ಬ್ಲ್ಯಾಕ್ ಇದನ್ನ ಇನ್ಫೆಕ್ಷನ್ ಇದ್ರೆ, ನೋವಿದ್ರೆ ಮಾತ್ರ ಯೂಸ್ ಮಾಡೋದಲ್ಲ. ಸುಮಾರು ಸತಿ ನಾವು ಬೇಡದ ವಿಷಯಕ್ಕೆ ತಲೆ ಕೆಡ್ಸ್ಕೊತಾ ಇರ್ತೀವಿ, ಬೇಡದ ವಿಷಯಕ್ಕೆ ಟೆನ್ಷನ್ ಮಾಡ್ಕೋತಾ ಇರ್ತೀವಿ. ಆ ಟೆನ್ಷನ್ ಎಲ್ಲ ನಲ್ಲಿಫೈ ಆಗ್ಬೇಕು. ಯಾವ್ದ್ರ ಬಗ್ಗೆನೂ ನಾನು ತಲೆ ಕೆಡ್ಸ್ಕೋಬಾರ್ದು ಅಂದ್ರೆ ನೀವು ಎರಡು, ಇದು ಮೈಂಡ್ ಅಲ್ವಾ, ಹೆಬ್ಬೆರಳು ತಲೆ, ಇದು ಉಗುರು ಕೆಳಗಡೆ ಯಾಂಗ್ ಬ್ರೇನ್ ಅಂತೀವಿ. ಈ ಯಾಂಗ್ ಬ್ರೇನ್ಗೆ ನೀವು ಬ್ಲ್ಯಾಕ್ ಹಚ್ಚಿ. ಈ ಬ್ಲ್ಯಾಕ್ ಏನ್ ಮಾಡುತ್ತೆ ಅಂದ್ರೆ ನಿಮ್ ಜೀವನದಲ್ಲಿ ಅದ್ ಬೇಕಾಗಿರಲ್ಲ, ಆದ್ರೂ ತಲೆ ಕೆಡ್ಸ್ಕೊತಿರ್ತೀರ. ಬ್ಲ್ಯಾಕ್ ಹತ್ತಿದ ತಕ್ಷಣ ಏನಾಗತ್ತೆ ಗೊತ್ತಾ? ನಿಮ್ ತಲೆಯಲ್ಲಿ ಬರೋದ್ ಬರ್ಲಿ ಹೋಗೋದ್ ಹೋಗ್ಲಿ ಅಂತೀರ. ನಿಮ್ಮನ್ನೇ ನಿಮಗೆ ಯಾರು ಟೆನ್ಷನ್ ಕೊಡಕ್ಕಾಗಲ್ಲ. ನೀವೇನಾರು ಇಲ್ಲಿ ಬ್ಲ್ಯಾಕ್ ಹಾಕಿದ್ರೆ ಅನ್ಕೊಳ್ಳಿ, ಯಾರು ಎಷ್ಟೇ ಪ್ರಯತ್ನ ಪಟ್ರೆ ನೀವು ಟೆನ್ಷನ್ ಆಗಲ್ಲ. ನಿಮಗೆ ಟೆನ್ಷನ್ ಆಗೋದ್ ಯಾವಾಗ ಹೇಳಿ? ನಿಮ್ಗೆ ಏನಾರ ಒಂದು ಬೇಕನ್ನಿಸ್ದಾಗ ತಾನೆ ಟೆನ್ಷನ್ ಆಗೋದು, ಸ್ಟ್ರೆಸ್ ಆಗೋದು. ನೀವ್ ಯಾವಾಗ ಶೂನ್ಯಕ್ಕೆ ಹೋಗ್ತೀರೋ ಬ್ಲ್ಯಾಕ್ ಹಚ್ಕೊಂಡು, ಬೇಕು ಅನ್ನೋದ್ರಿಂದ ದೂರ ಇರ್ತೀರಾ ನೀವು, ಬಂದಿದ್ ಬರ್ಲಿ ಅಂತೀರ. ನೀವು ಟೆನ್ಷನ್ ಎಲ್ಲಿರುತ್ತೆ? ಟೆನ್ಷನ್ ಇರಲ್ಲ, ಭಯ ಇರಲ್ಲ, ಡಿಪ್ರೆಷನ್ ಇರಲ್ಲ. ನೀನು ಒಂದು ನೆಮ್ಮದಿಯ ಜೀವಿಯಾಗಿ ಬದುಕ್ತೀಯ. ಸುಮಾರು ಜನ ಪವಾಡ ಪುರುಷರು, ದೈವಿ ಶಕ್ತಿ ಇರೋರು, ಅವ್ರ ಜೀವನದಲ್ಲಿ ಏನ್ ಸಾಧನೆ ಮಾಡಿದ್ರಪ್ಪ, ಏನ್ ಮಾಡಕ್ ಹೊರಟ್ರ ಅಂತಂದ್ರೆ ಶೂನ್ಯಕ್ಕೆ ರೀಚ್ ಆಗಕ್ ಟ್ರೈ ಮಾಡಿದ್ರು. ನೀವ್ ಅದನ್ನ ಆ ಬ್ಲ್ಯಾಕ್ ಕಲರ್ ಇಂದ ಮಾಡ್ಬೋದು. ಈ ಅಗೋರಿಗಳು ಬ್ಲ್ಯಾಕ್ ಯಾಕೆ ಹಚ್ಕೋತಾರೆ, ಬೂದಿ ಯಾಕೆ ಹಚ್ಕೋತಾರೆ ಅಂದ್ರೆ ಟು ರೀಚ್ the ಶೂನ್ಯ. ನೀವು ಇದನ್ನ ಬ್ಲ್ಯಾಕ್ ಕಲರ್ ಅಲ್ಲೂ ಮಾಡ್ಬೋದು, ನಿಮ್ಮ ಮೈಂಡಿನ ಝೀರೋನು ಮಾಡಿ ಮಾಡ್ಬೋದು. ಈಗ ನೀವೆಲ್ಲೋ ದೂರದಲ್ಲಿ ಕುತ್ಕೊಂಡಿದ್ದೀರ, ನನ್ನಿಂದ ನೂರು ಐನೂರು ಸಾವಿರ ಕಿಲೋಮೀಟರ್ ದೂರ ಇದ್ದೀರ, ನಾನು ಇಲ್ಲೇ ಕುತ್ಕೊಂಡು ನಿಮ್ಮ ದೇಹದಲ್ಲಿ ಶೂನ್ಯನ ಕ್ರಿಯೇಟ್ ಮಾಡ್ಬೋದು, ನಿಮ್ಮ ದೇಹದಲ್ಲಿ ಒಂದು ಹೀಲಿಂಗ್ ಅನ್ನ ಕ್ರಿಯೇಟ್ ಮಾಡ್ಬೋದು ನಾನು. ಅದೇಗೆ ಅಂತಂದ್ರೆ ನಿಮ್ಮ ಮೈಂಡನ್ನ ಝೀರೋಕ್ ತಗೊಂಡು ಹೋಗ್ಬೇಕು, ಥಾಟ್ಲೆಸ್. ಯಾವಾಗ ಶೂನ್ಯಕ್ಕೆ ಹೋಗುತ್ತೋ ಆ ಶೂನ್ಯದಿಂದ ನೀವೊಂದು ಥಾಟ್ ಕ್ರಿಯೇಟ್ ಮಾಡ್ಬೋದು, ಹೀಲಿಂಗ್ ಮಾಡೋಣ. Okay, just switch off all your lights, relax. ನಮಗೆ ಶೂನ್ಯ ಬೇಕಲ್ವಾ? ಶೂನ್ಯ ಬೇಕು ಅಂತಂದ್ರೆ ಲೈಟ್ ಬೇಡ ಅಂತ ಅರ್ಥ.